ಹೇಳಿದ್ರ ಅವ್ರು ಪಿಂಟು ಮಾಸ್ತರ್ ಅವರು ಹೇಳಿದ್ರೆ ನಮ್ಮ ಕೂಡ ಬಹಳ ಮಂದಿ ಹೋಗ್ಯಾರ, ಎಲ್ಲಾರು ಕೂಡ ಕಾರ್ಯಕ್ರಮ ಮಾಡಿ ಪಿಂಟು ಮಾಸ್ತರ್ ಕೂಡನೇ ಬ್ಯಾರೆ ಅಂತಂದ್ರು.
ಜಾನಪದ ಹೊಸ ಹೊಸವೇ ತಂದೇವಿ, ನಿಮ್ಗೆ ಹೊಸ ಹೊಸವೇ ಹಾಡ್ಬೇಕಂತ ಹಾಡಿ ಬಿಟ್ಟು ಹಾಡ್ಬೇಡ್ರಿ.
ಇವೆಲ್ಲ ಮಾಡೇ ಕೆಂಚು ಮಾಸ್ತರ್ ಇಲ್ಲಿಗೆ ಬಂದ. ವಿಷಯ ಮಾತಾಡೋದೈತಿ ಈಗ.
ಹೆಂಗ?
ವಿಷಯ ಮುಂದೆ ಬೆಳೆಸ್ಲಿಕ್ಕಂತೂ ನಿಮಗ ಬರ್ಲಿಲ್ಲ. ಇವತ್ತು ಚಂತನ ಮಾತಾಡೋದು ಯಾಕ, ನಾಳೆಗೆ ಚಂತನ ಮಾತಾಡಿದ್ರೆ ನಿಮಗೆ ವಿಷಯ ಬರಂಗಿಲ್ಲ.
ಬರಂಗಿಲ್ಲ.
ಹೇಳಿದ್ರ ಅವ್ರು ಪಿಂಟು ಮಾಸ್ತರ್ ಅವರು ಹೇಳಿದ್ರೆ ನಮ್ಮ ಕೂಡ ಬಹಳ ಮಂದಿ ಹೋಗ್ಯಾರ, ಎಲ್ಲಾರು ಕೂಡ ಕಾರ್ಯಕ್ರಮ ಮಾಡಿ ಪಿಂಟು ಮಾಸ್ತರ್ ಕೂಡನೇ ಬ್ಯಾರೆ ಅಂತಂದ್ರು.
ಜಾನಪದ ಹೊಸ ಹೊಸವೇ ತಂದೇವಿ, ನಿಮ್ಗೆ ಹೊಸ ಹೊಸವೇ ಹಾಡ್ಬೇಕಂತ ಹಾಡಿ ಬಿಟ್ಟು ಹಾಡ್ಬೇಡ್ರಿ.
ಇವೆಲ್ಲ ಮಾಡೇ ಕೆಂಚು ಮಾಸ್ತರ್ ಇಲ್ಲಿಗೆ ಬಂದ.
ಹಾಡಿ ಬಿಟ್ಟಿ ಪದ ಹಾಡ್ಲಕತ್ತಾರತ್ತವ್ರು.
ಎಲ್ಲಾ ಮಾಡಿ ಹೇಳಿದ್ರ ಅವ್ರು.
ಹಾ, ನಾ ಹಿಡಿದಿನಿ ನೆನಪ.
ಹೋಗಿ ಬಾರವ ತಂಗಿ ಗಂಡನ ಮನೆಗೆ ಅಂತೇಳಿ ಕಿಶಂದ್ರ ಬಾಗೋಣ ಪದ ಹಾಡಿದಕ್ಕ ಏನ್ ಹೇಳಿದ್ರ ಅವರು?
ನಾವ್ ಹಾಡಿದೇವಿ. ಹಾ, ಏನತ್ತ?
ಇಲ್ಲಿ ಹೋದ ವರ್ಷ ನಾ ಹಾಡಿ ಹೋಗಿ ನಾ ಪದ ಅಂತ ಹೇಳಿದ್ರು.
ನೋಡು.
ಸಿಟ್ಟಿನೊಳಗ ಭೀಮನಂಗ, ನಿಷ್ಠೆ ಒಳಗ ಧರ್ಮನಂಗ, ಸಿದ್ದರಾಮಯ್ಯನಿ ಹಿಡಿದಿ ಬಡವರ ಕೈಯ.
ಹೌದು.
ಇದು ಕ್ಯಾಸೆಟ್ ಮಾಡಿ ನಾವು ಎಷ್ಟು ವರ್ಷ ಆಯ್ತು?
ಎಷ್ಟ್ ವರ್ಷದ ಬಾಳ ಆದ್ರ ಒಂದ ಮಿನಿಮಮ್.
7 ವರ್ಷ ಆಯ್ತು ನಾವು ಕ್ಯಾಸೆಟ್ ಮಾಡಿ, 7 ವರ್ಷ.
ಹೌದ್ ಹೌದು.
ಮತ್ತ ನಾವು ಕ್ಯಾಸೆಟ್ ಮಾಡಿದ ಪದ ಎಸ್ತವ್ಲಿ ಹಾಡಿಲ್ಲಪ್ಪ ನೀ,
ಇರ್ಲಿ, ಹಾಡಿ ಬೆಳಿಲಿ.
ಮತ್ತ ಅದ್ಯಾಕೆ ಹಾಡಿದೆ ಅಂತ ಕೇಳೋದಿರ್ತೈತನ.
ಇರ್ ತಮ್ಮ ತಪ್ಪ.
ಸರ ಪಿಂಟೋಣ ತಿಳ್ಕೊಂಡಿರ್ಬೇಕಿದ್ ಫಸ್ಟ್ ಖ್ಯಾಲಿ ಹಾಡ್ದವನೇ ನಾನೇ. 2 ವರ್ಷ ನಿಂದೆಲ್ಲ ಪಿಂಟೋಣ ಹೋದರಸ ಹಾಡಿ ನಾನೇ ರೆಕಾರ್ಡಿಂಗ್ ಮಾಡಿ ಎಲ್ಲ ಕಟ್ಟಿ ಬಿಟ್ಟು ಬಳಕ ನೀವು ಹಾಡಾಕತ್ತೀರಿ. ಇದು ಮೊದಲು ಇದು ನಿನ್ ತಲೆಯಾಗಿಟ್ಕೋ.
ಇರ್ಲಿ ತಮ್ಮ.
ಜವಳಿಗೆ ಹಯ್ಯಾಳಲಿಂಗ ಮಾಸ್ತರ್ ಕ್ಯಾಲಿ ಬರೋದು ಬಹಳ ದಿವಸ ಬಿಟ್ಟಿದ್ದ ಅದನ್ನ.
ಅದಕ್ಕೆ ಸರ್ಗೆ ಕೇಳ್ಕೊ, ಖ್ಯಾಲಿ ಬರ್ದವ್ರಿಗೆ ಕೇಳ್ಕೊ. ಫಸ್ಟಿಗೆ ಖ್ಯಾಲಿ ಯಾರು ಕುಂಡ್ರಿಸ್ಯಾರ, ಯಾರಿಂದ ಯಾಕಡೆ ಕಡೆ ಬಿಡುಗಡೆ ಆಗ್ಯಾರ ಅನ್ನೋದು ಮೊದಲು ಕೇಳ್ಕೊಂಡು ಆಮೇಲೆ ಇದು ಬಾಗೋಣ ಕೂಡ ಹೇಳಿದ್ರು.
ಇರ್ಲಿ ಇರ್ಲಿ ತಮ್ಮ, ಅದು ದಕ್ಷಿಣ ಏನ್ ಹಾಡ್ಯಾರ?
ಮತ್ತೆ ಇನ್ನ ಈ ಒಂದು ಕ್ಯಾಲಿ ಹಾಡಿದ್ರ ಅವರು. ಶಿಸ್ತಲ್ಲಿ ಹಾಡಿ ಹೇಳುವೆ ಸಿಡಿಯಾಣ ಸಿದ್ಧ ನಿನ್ನ ಲೀಲ,
ನಂಬಿಗಿಟ್ಟಿನಿ ನಿನ್.
ಕಷ್ಟ ನಷ್ಟಗಳ ಪರಿಹರಿಸುವ ಭಕ್ತಿಲೆ ಹಿಡಿದನೆ ನಿನ್ನ ಕಾಲ, ನಂಬಿಗೆಟ್ಟಿನೋ ನಿನ್ನ ಮ್ಯಾಲ ಸದ ಇರಲಿ ನಿನ್ನ ದಯ ನನ್ನ ಮ್ಯಾಲ.
ಹೌದು.
ಈ ಪದ ಶಿವಶರಣ ಮಾಸ್ತರ್ ಹಾಡಿ ಎಷ್ಟು ವರ್ಷ ಆಯ್ತು?
ಎಷ್ಟು ವರ್ಷ ಆಯ್ತು?
ಅದು ಹಳಿದ್ ಮಾಡಿ ಬಿಟ್ಟಾನ.
ಹೌದು.
ಆ ಪದ ಈ ಹೊಸದ್ ಹೊಸದಾಗ್ಯದ ಅವನಿಗೆ ಇಲ್ಲಿ ಶೆಟ್ಟೂರು ಗ್ರಾಮದಾಗ.
ಅದೊಂದು ಬಿಟ್ಟಾರ, ಕೊಗುಟ್ನೂರಂದು ತೆಗ್ದಾರ, ಕೊಗುಟ್ನೂರಂದು.
ಹಾ, ಕೊಗಟ್ನೂರ ನೋಡ್ರಿ, ಅವ್ನ ಟೆಪ್ಪಿಗೆ ತಳಗ್ ಬೀಳೋಣ ಒಂದು ಮಾತು ಹೇಳಿದೇವು ನಾವು.
ಏನತ್ತ?
ಪಿಂಟೋಣ ಟೆಪ್ಪಿಗೆ ಅಂದ್ರೆ ಕಳಿಸಿದ್ದಂಗ ಅದನ್ನ ತಲೆ ಮ್ಯಾಲಿಂದ ತೆಗೆದು ಹಾರ್ ಹಾರ್ ಜಿಗಿಲಕ್ ಹೋಗಬೇಡಪ್ಪ ಅಂತ ನಾವು ಹೇಳಿದೆವು.
ಹೌದು. ಅವ್ರೇನ್ ಹೇಳಿದ್ರು? ಮಾತಿಗೆ ಮುರಿದು ಉತ್ತರ ಏನ್ ಕೊಟ್ರು?
ಅವ್ರ ತಂದೆ ಹೇಳನತ್ತ ಅವ್ರಿಗೆ, ಯಪ್ಪ ಟೆಪ್ಪಿಗೆ ತೆಗೆದು ಕಳಿಸಿದ್ದಂಗ ಕಳಸು ಬಂದ ಕಾಲ ಮೇಲೆ ಬೀಳ್ತೈತಿ, ಅದ್ರ ಕೈಯಾಗ ಹಿಡಿದು ಜಿಗಿ ಕುಣದ್ಯಾಡು ಮತ್ ಹೊಳಿ ತಲೆ ಮೇಲೆ ಹಾಕುವ.
ಏನತ್ತ? ಅಯ್ಯಪ್ಪ, ನಿಂದು ಬರಬರ ಇತ್ತು ಆ ತಿಂಬಡೆ ಒಂದು.
ಎಲ್ಲರ ಬಾಡಿಗೆ ಗಿಡಿಗೆ ಕೊಟ್ಟಿರ್ಬೇಕು ಬಿಡು.
ಇರ್ಲಿ, ಅದನ್ನು ತಮ್ಮನೇ ಅದು.
ಈಗ ಸದ್ಯಕ್ಕ ಬೀರದೇವ್ರ ಗುಡಿ ಐತೆ ಅಂತ ತಿಳ್ಕೊ. ಆ ಬೀರದೇವ್ರ ಗುಡಿ ಕಳಸ ಆ ಗುಡಿ ಮುಕ್ಕಾಗಿತ್ತಪ್ಪ ಅಂತಂದ್ರೆ ಹೊಳ್ಳಿ ಗುಡಿ ಕಟ್ಟಬೇಕಾಗಿತ್ತಂದ್ರ ತೆಗೆದ ಆ ಕಳಸ ತೆಗೆದು ಗುಡಿ ಕಟ್ಟಿ ಹೊಳ್ಳಿ ಅದಕ್ಕೆ ಶಾಂತಿ ಮಾಡಿ ಕಳಸಿರ್ತಾರ.
ನಾನು ನೆನಪು ಬರ್ತಾಗಿದ್ದೆ, ಮತ್ತೆ ನೀ ಯಾಕೆ ಕಿತ್ತಿ ಅನ್ಬಾರ್ದವ.
ಆ ಕಳಸ ಇಟ್ಟಿರ್ತಾರ ಕರೆ ನಿನ್ನ ಕಳಸ ಹಂಗ ತಲೆ ಬೀಳ್ತದ, ನಿನಗೆ ಹ್ಯಾಂಗ ಮುಕ್ಕಾಗ್ಯದಪ್ಪ?
ಹೌದು. ಹೌದಾ? ಮುಪ್ಪನ ಮುದಿ ಕಾಲಕ್ಕೆ ಬಂದ್ರು ಮನಸ್ಸು ಹೇಳಿಕೆ ಶಾಂತವಕ್ಕ ಏನಾದ್ರು ತಲೆ ಮೇಲೆ ಸೆರಗ ತೆಗೆದಿಲ್ಲ.
ಹೆಂಗ್ರು
ಹೌದಪ್ಪ.
ಹೆಂಗ ಹೇಳುದ್ರ ಹೆಂಗ ಹೇಳು?
ಹೇಳಿದ್ಕ ಅದಕ್ಕ ಸಾರಾಂಶ ಒಪ್ಪದು.
ಬಣ್ಣ ಹಚ್ಚಬೇಕು, ಬಣ್ಣ ಹಚ್ಚಬೇಕು. ನಾವೊಂದ ಅಗಡೆ ಮಾತು ಹೇಳಿದ್ವಿ, ಇನ್ನ ಇವ್ರು ಬಣ್ಣ ಹಚ್ಚಿದ್ರು ಟೆಪ್ಪಿಗೆ ಬಂದಾರ ಬಣ್ಣ ಏನು ಕರೆಕ್ಟ್ ಹಚ್ಚಿರಿ
ಹಾ, ಇಲ್ಲ ಈ ಮನಿಗೆ ಹಚ್ಚಿದ ಬಣ್ಣ
ಯಪ್ಪ, ನಿಮ್ಮದೊಂದು ಫೋಟೋ ಕೂಡ ತಗೊಂಡು ಹೋಗ್ತೀನಿ, ಹೋಗಾಗ ನಮ್ಮ ಅಣ್ಣಾರ್ ಹಿಂಗ ಹಾಡ್ತಾರಂತೇಳಿ.
ಇಲ್ಲ ನೋಡಿ, ಇದೇ ಒಯ್ ಬ್ಯಾನರ್.
ನಾ ಏನ್ ಹೇಳ್ದೆ, ಆ ಕಡ್ಲೆ ಮಟ್ಟಿ ಕಾಶಿಬಾಯಿ ಸ್ಟೋರಿ ಹೇಳ್ದೆ.
ಹಾ,
ಶೀಲಕ್ಕಾಗಿ ತನ್ನ ಮಗನ ಪ್ರಾಣನ್ನೇ ಕೊಟ್ಟಳು. 10 ದೇವರ ಆಶೀರ್ವಾದ ಹೆತ್ತ ತಾಯಿ ಪುಣ್ಯ ಇತ್ತಂದ್ರೆ ಇಂಥವು 10 ಮಕ್ಕಳು ಹಡಿತೀನಿ ಕರೆ, ನಿನಗ ಶೀಲ ಕೊಡಂಗಿಲ್ಲ.
ಹೌದು
ಶೀಲ ನನ್ನ ಪತಿ ದೇವರಿಗೆ ಮೀಸತ್ತ ಇಟ್ಟು ನಡೆದಳು.
ಹೌದು,
ಆ ಹೆಣ್ಣು ಮಗಳೇ ಹೆಂಗ ಬಾಳ್ಯಾಳ ಹಂಗ ಬಾಳ್ರಿ ಅಂತ ತಿಳ್ಕೊಂಡು ನಾವು ಇದು ಪದ್ಯದಾಗ ಹೇಳಿವಿ.
ಸಾರಾಂಶಗಳು ಹೇಳವಿ.
ರೇವಣ ಸಿದ್ಧ ಮಾಸ್ತರ್ ತನ ಆಕಿದ ಶೀಲದ ವ್ಯವಹಾರ ಬೇರೆ ಅದ, ಅಕ್ಕ ತಂಗಿಯರ ಹೇಳು ವ್ಯವಹಾರ ಬೇರೆ ಅದ.
ಕಡ್ಲೆ ಮಟ್ಟಿ ಕಾಶಿಬಾಯಿ ಇಲ್ಲ ತಂದಿ.
ಓಹೋ ನೋಡು,
ಅವ್ವ ಎಲ್ಲಿ ಕಲ್ತಿ ಅವ್ವ?
ಹೇಳೋದೇ ತಿಳಿಲಿಕ್ಕಪ್ಪ ಅಂತಂದ್ರೆ ಮಾಡೋದು ಏನದ?
ಇರ್ಲಿ, ಅವನು ಅಣ್ಣ ಅದಲ್ಲ ದಕ್ಷಗಳನ್ನು.
ಹಾ ಬೇಡ್ರಿ ವಿಷಯ ಚಂತನ ಇದೇ ಹೇಳೋದಾಯ್ತು.
ಇರ್ಲಿ
ಮಾಳಿಂಗರಾಯನ ಸ್ಟೋರಿ ಅವ್ರ ಮಾತಾಡಿಲ್ಲ, ನಾವ್ರೇ ಮಾತಾಡಿ ಹೇಳೋದು.
ಇರ್ಲಿ, ಅಣ್ಣ ಎಟ್ಟೆ
ಈ ಅದು ಬಡ್ಡಿನೂ ಹೋಯ್ತು, ತುದಿನೂ ಹೋಯ್ತು.
ಇರ್ಲಿ ಇರ್ಲಿ.
ವಿಷಯ ಹೆಂಗಂತ ಕೇಳಿದ್ರೆ ಸಿದ್ಧ ಮಾಳಿಂಗರಾಯನ ವಿಷಯ ಹಚ್ಚಿ ಮಾತಾಡಿದ್ರೆ ಹೆಂಗ ಮಾತಾಡಬೇಕಾಗ್ಯದ?
ಹೆಂಗ್ರಿಪ್ಪ?
ಮಾನವರಲ್ಲಿ ಮನೆಗೆ ಸಿದ್ಧರಲ್ಲಿ ಶಿವಗೇನೆ, ದೇವತರಲ್ಲಿ ದೇವಗೇನೆ, ಶಿವ ಕೊಟ್ಟಾಳ ಶಿವನ ಮಗ ಸಿದ್ಧ ಮಾಳಿಂಗರಾಯ.
ಒಬ್ಬರ ಕರಣ
ಯಾವ ಗುರುವಿನ ಶಿಶುಮಗ ಆದ?
ಯಾರು
ಅಲ್ಲದ ಒಗಡ ದೇವರ ಸ್ವಾಮಘಾತಕ ದೇವರ ಜುವಕ ಮುನಿಯ ದೇವರ ಹರವು ಹಾವಿನ ಗಂಡ ಉರಿವ ಕಿಚ್ಚಿನ ಗಂಡ ಉರಿಮಾರಿ ದೇವರ ಉಗ್ರ ಗಂಡಿನ ದೇವರ ಹೊನ್ನದ ಹೊಕ್ಕಲ ಅಂಗಾಲದ ಪದಮ ಬಂಗಾರದ ಕಿರಿಜಡಿ ಬಾವಿಸ ಕಳೆ ಬತ್ತಿಸ ಬಣ್ಣ ಗೀರ ಗಂಧ ಬೋರಗಡ್ಡ
ಯಾರು ಅಪ್ಪರ ಕರ್ಣ ಏನ್ ಹೇಳ್ತಾವ್ರಿ?
ಕ್ವಾರವೆಸಿ ಹೊಂದಿರತಕ್ಕಂತ ಅವತಾರ ಪುರುಷ ಸಿದ್ಧ ಬೀರದೇವರ ಕೈಯಾಗ ಶಿಶುಮಗ ಆದ ಸಿದ್ಧ ಮಾಳಿಂಗರಾಯ.
ಹೌದು
ಮಾಳಪ್ಪನ ಮನಸ್ಸಿತ್ತ ತೊಳೆದಂಗ ಮುತ್ತ ಭೂಮಿಯ ಮ್ಯಾಲ ಬೆಳೆದಂಗ ಹುತ್ತ.
ಹೌದು,
ಮಾಳಪ್ಪನ ಮನಸ್ಸಿತ್ತ ತೊಳೆದಂಗ ಮುತ್ತ ಭೂಮಿ ಮ್ಯಾಲ ಬೆಳೆದಂಗ ಹುತ್ತ. ಹೋಮದ ಜಾಡಿ ಮಾಳಪ್ಪ ಹೆಗಲಿಗೆ ಹೊತ್ತ, ಕೈಯಾಗ ಹಿಡದಾನೋ ಬೆಳ್ಳಿ ಬೆತ್ತ ಸಿರಿಯಾಣ ದೇವರ ಭಕ್ತಿಗೆ ಹೋಗಿ ಸಿದ್ಧ ಮಾಳಪ್ಪ ನಿತ್ತ.
ನಿತ್ತ.
ನೀವು ನೋಡು ಕೂತ ಮಾಳಿಂಗರಾಯ ಸಿರಿಯಾಣ ದೇವರ ಭಕ್ತಿಗೆ ನಿಂತಾಗ ಅವಾಗ ಹೇಳ್ತಾರೆ ಸಿದ್ಧ ಬೀರ ದೇವರ, ಮಾಳಪ್ಪ ಒತ್ತಿ ಒರೆಸ್ತಿದೆ, ತಿಕ್ಕಿ ತಿಡ್ತಿದಿ, ಎಲ್ಲಾರು ನನ್ನ ಧನು ಅಂತಕ್ಕಂಥದ್ದು ಹಾರ ಮಾಡ್ತಿದ್ದಿ.
ಏನಂತ? ಹೌದು,
ಮಾಳಿಂಗರಾಯ ಹೆಂಗ ಮಾಡ್ತಿದ್ದ?
ಹೆಂಗ?
ಮುಂಜಾನೆ ಜಾಮ ಜಳಕ ಮಾಡಿ ನೇಮ ನಿಷ್ಠಿ ಮಾಡಿ ಸಣ್ಣನೆ ಸದರುಟ್ಟು ಬಣ್ಣನೆ ಬಿಗದೊಟ್ಟು ಬಾಚಿ ಬೆತ್ತಲ ತೆಗೆದು ಶೀಳಿ ಕುಕ್ಕಮ ತುಂಬಿ ಅವತಾರ ಸಿದ್ಧ ಬೀರದೇವರಿಗೆ ಒತ್ತು ವರ್ಷದ ತಿಕ್ಕಿ ತಿಳಿತಿದ್ದ ಲಂಗ ಬೇಡ ದೇವತನು ಹಾರ ಮಾಡುತ್ತಿದ್ದ.
ಹೌದು ಹೌದು
ಆ 7 ಹಿಡಿ ದೂಪರ್ತೆ ಹೋಗಿ ಕಿಸಿದ್ರೆ 5 ಹಿಡಿ ಬುಗ್ಗಳ 5 ಹಿಡಿ ಹೋಮ ಹಾಕಿ ಹರ ಎಂದ ಹರನಿಗೆ ಬೆಳಗುತ್ತಿದ್ದ, ಶಿವ ಎಂದ ಶಿವನಿಗೆ ಬೆಳಗುತ್ತಿದ್ದ, 4 ದಿಕ್ಕಿಗೆ ಬೆಳಗುತ್ತಿದ್ದ, 8 ಕೋಲಿಗೆ ಬೆಳಗುತ್ತಿದ್ದ. ಹೊಳ್ಳಿ ಮ್ಯಾಲ ಮೇಘರಾಜ ಬೆಳಗ್ಗೆ ತನ್ನ ಗುರುವಿನ ಪಾದಿಗೆ ಬೆಳಗದಾಗ ಗುರು ಬೀರದೇವರ ಮೋತಿ ತಿರುವಿ ಕೂತಾನ.
ಹೌದು
ಕೇಳ್ತಾನ ಮಾಲಿಂಗರಾಯ, ಯಪ್ಪ, ನಾ ಮಾಡ್ತಿರ್ತಕ್ಕಂಥ ಸೇವಾದಾಗ ಏನಾದ್ರು ತಪ್ಪಾಗೈತೇನೋ ತಂದೆ.
ಏನತ್ತ? ಹೌದು.
ನಾವೊಂದು ಗೋಡಾಗೇರಿ ಗುಡದಾಗ ಹಗಲು 12 ಇರುಳು 12 24 ವರ್ಷ ತಪಸ್ಸನೆ ಮಾಡಿ ಸವಿಲಾರದಂತ ಶಿಶುಮಗ ಬೇಕಂತ ತಿಳ್ಕೊಂಡ ಡೋಡು ಹೆಗ್ಗೆರೆ ಕೆರೆ ಒಳಗ ಪರಮ ಪಾತಾಳದಾಗ ಗುರುಬೋಧ ಕೊಟ್ಟ ಸಿರಿಯಾಣ ಮಠದಾಗ ತಂದ ಸೇವಾ ಕಿಟ್ಟುಕೊಂಡಿದಿ.
ಹೌದು. ಹೌದು.
ಕರೆ ನನ್ನಿಂದ ಏನೋ ತಪ್ಪಾಗ್ಯದ ಅಂದಾಗ ಅವಾಗ ಹೇಳುತ್ತಾನೆ ಬೀರದೇವರ, ಮಾಳಪ್ಪ ಹಳ್ಳದ ಹೂವು ಮಳಲಾರ ಸಿತ್ತಾಳೆ ಬ್ಯಾಸರಾಗ್ಯ ಓ ಮಾಳು, ನನಗ ಪಾಂಡವರು ಕಟ್ಟಿ ಪುಷ್ಪ ನಾಗರಬಾವಿ ಸಿತ್ತಾಳ ತಂದ ಸೇವಾ ಮಾಡಂದು ಹೇಳಿದಾಗ ಈಗಿನ ಕಲಿಯಾದ ಬಾಳ ಕೋಡಿ ಬೀರಣ್ಣ ದೇವರ ಮಾಳಿಂಗರಾಯನ ಕಾಡಿ, ಈಗಿನ ಕಲಿಯಾದ ಬಾಳ ಕೋಡಿ ಬೀರಣ್ಣ ದೇವರ ಮಾಳಿಂಗರಾಯನ ಕಾಡಿ ಕಾಸಭಾಗದ ಹೂವ ನಾಗರಬಾವಿ ಶೀತಾಳೆ ಬೇಡಿ ಮನಸ್ಸು ಮಾಡಿ ಕುತ್ತನಲ್ಲೋ ಗುರು ಹಂಬಲ ಮಾಡಿ.
ಏನತ್ರಿಪ್ಪ? ಹೌದು. ಹೌದು. ಏನತ್ತ? ಹೌದು. ಹೌದು. ಹೌದು.
ನೋಡ್ರಿ, ಬರೇ ಕುತ್ಕೊಂಡು ನೋಡ್ರಿ, ಪ್ರಾಶ್ನೆಗೂ ಮಾತು ಬರ್ತದ, ಮುಂದೆ ಸಾರಾಂಶನೂ ಬರ್ತದ.
ಹಾ. ಹೌದು.
ಹಿಂಗ ಎಂದು ಹೇಳಕ್ ಆಗಂಗಿಲ್ಲ. ನಿಮ್ಗೆ ರಗಡಿ BA B.Ed ಕಲ್ತಿರ್ಬೇಕಾರೆ ನೀವು.
ಇಲ್ಲ ಇಲ್ಲ ಇಲ್ಲ, ಅವನು ಹೇಳ್ಯಾನ್ರಿ ಭಾಳ ತಲ್ಲಿ, ನಾನು ನೋಡೀನ್ರಿ, ಮಸ್ತರ್ ಹೇಳ್ಯಾರಿ.
ಆ ರೆಕಾರ್ಡಿಂಗ್ ತೋರ್ಸ್ ನನಗ
ನಾ ಹೋಗಾಕ ತೋರಿಸ್ತೀನಿ ಗಾಡ್ಯಾಗ.
ಕೇಳ್ರಿ.
ಹಾ.
ಮಾಳಿಂಗರಾಯ ಬೀರದೇವ್ರ ಕೇಳಿದಾಗ ಏನ್ ಮಾಡ್ತಾನ?
ಏನಪ್ಪ?
ಹೊಲದೊಳಗ ಮಾಡಿದಂಗ ರಾಶಿ ಗಳೆದು ಒಯ್ದಂಗು ಆಸಿ, ಹೊಲದಾಗ ಮಾಡಿದಂಗ ರಾಶಿ ಗಳೆದು ಒಯ್ದಂಗು ಆಸಿ ಮಾಳಿಂಗರಾಯ ನೋಡ್ಯಾನ ಸೋಸಿ, ನಿನ್ನ ದೈಕರಣೆ ಇದ್ರು ತರ್ತೀನಿ ಅಂತೇಳಿ ಗುರುವಿಗೆ ಕೊಟ್ಟ ಮಾಳಪ್ಪ ಬಲಗೈಯ ಬಾಸಿ.
ಹೌದು. ಹೌದು.
ಹೇಳ್ತಾನ ಮಾಳಿಂಗರಾಯಪ್ಪ, ನಿಂದೊಂದು ಆಶೀರ್ವಾದ ಹಣದ ಕಾಸಿ ಪುಣ್ಯ ಗುರುವಿನ ಆಶೀರ್ವಾದ ನನ್ನ ಮೇಲೆ ಇತ್ತಪ್ಪ ಅಂತಂದ್ರ ಈಗಿಂದ ಈಗ ಹೋಗಿ ಪಾಂಡವರು ಕೊಟ್ಟಿ ಪುಷ್ಪ ನಾಗರಬಾವಿ ಶೀತಾಳ ತಂದ ನಿನ್ನ ಸೇವಾ ಮಾಡ್ತೀನಿ ಅಂತ ತಿಳ್ಕೊಂಡ.
ಹೌದು.
ಹೋಮದ ಜಾಡಿ ಹೆಗಲಿಗೆ ಹೊತ್ತ ನೇಮದ ಬೆತ್ತ ಕೈಯಾಗ ಹಿಡಿದ ಭಂಡಾರ ಚೀಲ ಬಗಲಿಗೆ ಹಾಕೊಂಡ ಹೂವಿನ ದುರುಡಿ ಹಿಡ್ಕೊಂಡ ಸಿದ್ಧ ಮಾಳಿಂಗರಾಯ ಸಾಗಿ ಹೊಂಟ.
ಹೌದು.
ಮನಸ್ಸಿನಾಗ ವಿಚಾರ ಮಾಡ್ತಾನ, ಜತ್ತಿ ನಾರಾಯಣಪುರದೊಳಗ ನನ್ನ ತಾಯಿ ನೆಲ ಕನ್ನವದಳ ಕನ್ನವನ ಆಶೀರ್ವಾದ ಪಡ್ಕೊಂಡು ಹಾಕನೆ ಅಂದ್ರೆ ಗುರು ಸೇವೆಗೆ ಒಳ್ಳೇದಾಗ್ತದೆ ಅಂತ ತಿಳ್ಕೊಂಡ ಜತ್ತಿ ನಾರಾಯಣಪುರಕ್ಕೆ ಬಂದ.
ಸರಿ ಯಾರು? ಹೌದು.
ಬರದರೊಳಗ ತಾಯಿ ನೆಲ ಕನ್ನವ ತೂಗು ಮಚ್ಚದ ಮೇಲೆ ಸುಗರ್ ನಿದ್ದೆ ಮಾಡ್ತಿದಳು.
ಹೌದು.
ಮನೆಗಿರ್ತಕ್ಕಂಥ ತಾಯಿ ನೆಬಸದ್ರಪ್ಪ ಅಂತಂದ್ರೆ ಪಾಪಕ್ಕೆ ಗುರಿಯಾಗಿ ಅಂತ ತಿಳ್ಕೊಂಡ ಸಿದ್ಧ ಮಾಳಿಂಗರಾಯ ಬಾಗಿಲ ತೋಳೆ ಹಿಡ್ಕೊಂಡ ನಿಂತ.
ಹೌದು.
ತಾಯಿ ಕನ್ನವು ಸ್ವಪ್ನ ಬಿತ್ತು ತುಳಜಾಪುರ ಅಂಬಾ ಭವಾನಿ ಬಂದು ಹೇಳುತ್ತಾಳ ಕನಸಿನ್ಯಾಗ, ಯವ್ವ ನಿನ್ನ ಮಗ ಮಾಳಿಂಗರಾಯ ಗುರುಸೇವೆಗೆ ಹೊಂಟ ನಿನ್ನ ಆಶೀರ್ವಾದ ಪಡ್ಕೊಂಡು ಹೋಲಕ್ಕೆ ಬಂದಾನ, ಎದ್ದ ಆಶೀರ್ವಾದ ಮಾಡೋದಂದಾಗ ತಾಯಿ ಕಣ್ಣವು ಹೆಂಗಾಯ್ತು?
ಏನತ್ತ? ಹೆಂಗ?
ಹಠ ಗುರು ಮಾಡ್ದಂಗಾಗಿತ್ತು, ಮಗ ಮನೆಗೆ ಬಂದಂಗಾಗಿತ್ತು. ಸಟ್ಟನೆ ಅದು ಪಟ್ಟಣ ಬಾಗಿಲು ತೆಗೆದ್ರಾಗ ಮಗ ಮಾಳಿಂಗರಾಯ ಬಾಗಿಲ ತೋಳ ಹಿಡ್ಕೊಂಡ ನಿಂತಿದ್ದ.
ಹೌದು.
ಕೇಳ್ತಾಳ ಮಗ ಮಾಳಿಂಗರಾಯ, ಯಪ್ಪ ಹಬ್ಬನೇಳ ರಾತ್ರಿ ಸಬ್ಬನೇಳ ಸೌರಾತ್ರಿ, ಹಿಂದ 6 ತಾಸು ರಾತ್ರಿ ಮುಂದ 6 ತಾಸು ರಾತ್ರಿ, ಇಂಥ ರಾತ್ರಿ ಬರ್ಲಕ್ ಕಾಣೇನೋ ಮಾಳಪ್ಪ.
ಏನತ್ತ? ಹೌದು. ಅಂದಾಗ
ಹಾಲದ ಗಲ್ಲ ಬಾಡ್ಯಾವ, ಹವಳದ ತುಟ್ಟಿ ಒಣಗ್ಯಾವ, ಯಾರೇನಂದಾರ ಯಾರೇನಾಡ್ಯಾರ ಹೇಳು ಮಾಳಪ್ಪ ಅಂದಾಗ ಮಾಳಪ್ಪ ಹೇಳ್ತಾನ, ಯಾರೇನಂದಿಲ್ಲ ತಾಯಿ, ಯಾರೇನಾಡಿಲ್ಲ ತಾಯಿ, ನನ್ನ ಗುರು ಕಾಡಬಾರದು ಕಾಡ್ಯಾನ ಬೇಡಬಾರದು ಬೇಡ್ಯಾನ ಪಾಂಡವರು ಕಟ್ಟಿ ಪುಷ್ಪನಾಗರಬಾವಿ ಶೀತಾಳೆ ಬೇಡ್ಯಾನ ಗುರುಸೇವೆಗೆ ತರ್ಲಾಕ್ ಹೊಟ್ಟಿನ ತಿಳ್ಕೊಂಡು ನಿನ್ನ ಆಶೀರ್ವಾದ ಪಡ್ಕೊಂಡು ಹೋಲಕ್ಕೆ ಬಂದಿನಿ, ಆಶೀರ್ವಾದ ಮಾಡೋಣ.
ಹೌದು. ಏನತ್ತಿಪ್ಪ? ಹೌದು. ಹೌದು.
ತಾಯಿ ಕನ್ನ ಹೇಳ್ತಾಳ, ಮಾಳಪ್ಪ ಹೆಚ್ಚಿನ ಗುರು ಇದ್ರೆ ಗಚ್ಚಿನ ಗುಡಿ ಆಗಿರಲ್ಲಕ್ಕ, ಅಂತ ಕೆಟ್ಟ ಗುರುವಿನ ಸೇವೆ ಏನು ಮಾಡ್ತಿ, ಪಾಂಡವರು ಹೋದವ್ರು ಯಾರು ಹೊಳ್ಳಿ ಬಂದಿಲ್ಲ, ನಾವು ಕೋಟಿ ಸಿದ್ಧರು ಬಂದಿ ಕಾಲಿ ಒಳಗೆ ಬಿದ್ದ.
ಏನತ್ತ? ಹೌದು. ಹೌದು.
ಕರೆ ಅಲ್ಲಿ ಹೋದ್ರೆ ಹೊಳ್ಳಿ ಬರಂಗಿಲ್ಲ ಮಾಳಪ್ಪ, ಹೋಗಬೇಡ ಅಂತ ಹೇಳು.
ಅಂದಾಗ
ಅವಾಗ ಹೇಳ್ತಾನ ಮಾಳಿಂಗರಾಯ, ಹರ ಮುನದರ ಕಾಯವ ಗುರು ಅದನ ತಾಯಿ.
ಹೌದು.
ಆ ನನ್ನ ಗುರುವಿನ ಸಲುವಾಗಿ ನನ್ನ ಪ್ರಾಣ ಹೋಗಲಕ್ಕ ಕರೆ ಮುಂದೆ ಇಟ್ಟು ಹೆಜ್ಜೆ ಹಿಂದೆ ಇಟ್ಟೆತ್ತದ್ರ ನನ್ನ ಕುಲಕ್ಕೆ ಕಳಂಕ.
ಹೌದು.
ನಿನ್ನ ಆಶೀರ್ವಾದ ಹಡದ ಕಾಶಿ ಪುಣ್ಯ ನನ್ನ ಮೇಲೆ ಇತ್ತಪ್ಪ ಅಂತಂದ್ರ ಇದ್ರ ಹೊಳೆ ಎಸ್ತೀನಿ, ಸದರ ಸೇವಾ ಮಾಡ್ತೀನಿ ಅಂತ ಹೇಳಿ ತಿಳ್ಕೊಂಡ ತಾಯಿಗೆ ಮಾತ ಕೊಟ್ಟ ಮಾಳಪ್ಪ.
ಹೌದು.
ಸಿದ್ಧರ ಹೊಟ್ಟಿಲೆ ಹೊಟ್ಟಿ ಶಿವನಾಮನೆ ನೋಡದಲ್ಲೋ ಮಾಳಪ್ಪ ಅಂತ ಹೇಳಿ ತಿಳ್ಕೊಂಡ ತಾಯಿ ಕನ್ನ ಹೇಳ್ತಾಳ.
ಹಾ.
ಗುರು ಸೇವೆಗೆ ಹೊಟ್ಟಿದಪ್ಪ ಅಂತ ಕೇಳಿದ್ರೆ ಮಾಳಪ್ಪ ಎರಿಕೆ ಮಾಡ್ಕೋ, ಎರಿಕೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗತ್ ಹೇಳಿದಾಗ ಮಾಳಿಂಗರಾಯ ಏನ್ ಮಾಡ್ದ?
ಹೌದು. ಏನು?
ಈರಮ್ಮ ಶರಣಿ ಹೇಳ್ತಾಳ ತಾಯಿ ಕನ್ನವ.
ಏನತ್ತಿಪ್ಪ?
ನನ್ನ ಮಗು ಮಾಳಿಂಗರಾಯ ಗುರು ಸೇವೆಗೆ ಹೊಂಟಾನ, ಮೀಸಲ ನೀರಿಟ್ಟು ಎರಿಕೆ ಮಾಡ, ಎರಿಕೆ ಮಾಡಿ ಮೀಸಲು ಬಾಣ ತಯಾರು ಮಾಡಿ ನನ್ನ ಮಗನಿಗೆ ಊಟಕ್ಕೆ ಕೊಡು ಅಂತ ಹೇಳಿದಾಗ ಅವಾಗ ಈರಮ್ಮ ಶರಣಿ ಏನ್ ಮಾಡ್ತಾಳ?
ಹೌದು. ಏನತ್ತ?
ನೀರು ಬಿಟ್ಟಾಗ ನಳಕ ಲಿಂಗ ಕಾರಿ ಬಿದ್ದಾಗ ತಳಕ, ನೀರು ಬಿಟ್ಟಾಗ ನಳಕ ಲಿಂಗ ಕಾರಿ ಬಿದ್ದಾಗ ತಳಕ ಈರಮ್ಮ ಶರಣ ನೀರು ಕಾಸಿ ಮಾಡಿಸ್ಯಾಳ ಮಾಳಪ್ಪಗ ಜಾಮ ಜಳಕ.
ಹೌದು. ಹೌದು.
ಬೆಳ್ಳಿ ಬಟ್ಟಲದಾಗ ತಿಳಿ ತುಪ್ಪ ತಗೊಂಡು ನನ್ನಪ್ಪ ಸಿದ್ಧ ಮಾಳಿಂಗರಾಯ ಎರಿಕೆ ಮಾಡಬೇಕಂತ ತಿಳ್ಕೊಂಡ ಮೀಸಲು ನೀರು ತಂದಿಟ್ಟು ಕಾಸದಾಗ ಆ ಬಚ್ಚಲ ಕೊಲಿ ಒಳಗ ನನ್ನಪ್ಪ ಸಿದ್ಧ ಮಾಳಿಂಗರ ಎರಿಕೆ ಮಾಡಬೇಕಂತ ತಿಳ್ಕೊಂಡ ಮಾಳಿಂಗರಾಯನ ಜಡಿ ಬಿಚ್ಚಲಕ್ಕ ಹಾದಳು.
ಹೌದು.
ಅವಾಗ ಮಾಳಪ್ಪ ತಿಳ್ಕೊಂಡ, ಹಿಂದೊಂದು ಮದುವೆ ಆಗಿದೆ ತಾಂಬದ ತಾತರಾಯಗೌಡನ ಮಗಳ ಲಕ್ಷ್ಮೀಬಾಯಿ ನನ್ನ ಮದುವೆ ಆದಂತ ಸಂದರ್ಭದೊಳಗ ಆಕಿ ಏನು ಮಾಡಿದಳು?
ಹೌದು.
ಮೀಸಲು ನೀರು ತರ್ಲಾಕ್ ಹೋಗಿ ಮೂರು ಬಗಸಿ ನೀರು ಕುಡದಿದಳು.
ಹೌದು.
ಅಂದ್ರ ನೀರು ಮೀಸಲು ಮಾಡಿದಳು.
ಹೌದು.
ಕರೆ ಈ ಹೆಣ್ಣಿನ ಬಲಿದ ಆ ಮನಸ್ಸು ಅರ್ಥ ಇತ್ತು ನೀನು ನೋಡಬೇಕಂತ ತಿಳ್ಕೊಂಡ ಸಿದ್ಧ ಮಾಳಿಂಗರ ಏನು ಮಾಡ್ಯಾದ?
ಏನು?
ಆ ಎಡಕಿನ ಜಡಿ ಬಿಚ್ಚುವುದು, ಎಡಕಿನ ಜಡಿಯಾಗ ಒಂದು ಮಿಡಿನಾಗರ ಹಾವ ಆಡ್ಲಕತ್ತು. ಬಲಕಿನ ಜಡಿ ಬಿಚ್ಚಲು, ಬಲಕಿನ ಜಡಿಯಾಗ ಒಂದು ಮಿಡಿನಾಗರ ಹಾವ ಆಡ್ಲಕತ್ತು.
ಹೌದು.
ಬೆಳ್ಳಿ ಬಟ್ಟಲದಾಗ ತಿಳಿ ತುಪ್ಪ ತಗೊಂಡ ಕಿಸಿದ್ರೆ ಎರಿಬೇಕಂತ ನಿಂತ ಸಂದರ್ಭದೊಳಗೆ ಏನು ಎರಡು ನಾಗರ ಹಾವು ಹೆಡಿ ಬಿಚ್ಚ ಆಡ್ಲಕತ್ತು.
ಹಾ.
ಅವಾಗ ತಾಳೆ ಈರಮ್ಮ ಶರಣಿ, ಯಪ್ಪ ಎಡಕಿನವ ಸಿಡಿಯಾಣ ಸಿದ್ದಿದಿ, ಬದುಕಿನವ ಹುನ್ನೂರು ಸಿದ್ದಿದೆಯಪ್ಪ, ನಮ್ಮತ್ತ ಮಾನೂರು ಕಣ್ಣಿಗೆ ಯಾಕೆ ಬೀಳ್ತೇಳಿ ಮೂರು ಮಳ ಹಿಂದಕ್ಕೆ ಸರಿದು ನಿಂತಳು.
ಏನತ್ತ? ಹೌದು.
ಹೌದು ಹೌದು.
ಮೂರು ಮಳ ಯಾನ ಹಿಂದಕ್ಕೆ ಸರಿದು ನಿಂತಳು. ಎರಡೂ ಮಿಡಿನಾಗರ ಹಾವು ಮಾಯಾಗಿ ಹೋದು. ಅವಾಗ ಮಾಳಿಂಗರ ಎರಿಕೆ ಮಾಡುವಂತ ಸಂದರ್ಭದೊಳಗ ಇನ್ನು ಊಟ ಮಾಡತ್ತೇಳಿ ತಿಳ್ಕೊಂಡ ಒಬ್ಬ ಗಂಗಾಳದಾಗ ಆ ಪಂಚಾಮೃತ ಅಡಿಗೆ ತಯಾರು ಮಾಡಿ ತಂದಿಟ್ಟಾಗ ಮಾಳಿಂಗರಾಯ ತಿಳ್ಕೊಂಡ, ಉಳ್ಳಾರೆ ಹಾದನಂದ್ರ ತಾಯಿ ಸಿಟ್ಟಾಗ್ತಾಳ, ಉಂಡು ಹಾದನಂದ್ರ ಗುರು ಸಿಟ್ಟಾಗ್ತಾನ.
ಹಾ. ಏನತ್ತ? ಹೌದು.
ಹೆಂಗ ಮಾಡಬೇಕಂತೇಳಿ ತಿಳ್ಕೊಂಡ ತಾಯಿ ಮುಂದೆ ಉಂಡಾಗ ಮಾಡ್ತಿದ್ದ ಕೈ ಮ್ಯಾಗ ಬೆಳಕುಣಿಗೆ ಹೆಂಗ ಮಾಡ್ತಿದ್ದ, ಬೆಳಕುಣಿಗೆ ಕೂತ ಬೀರದೇವ್ರು ಊಟ ಮಾಡ್ತಿದ್ದ.
ಹಾ. ಹೌದು.
ಮಾಡಿ ಗುರು ಹೇಳ್ದಂಗ ಮಾಳಿಂಗರಾಯ ನಡೆದ ಶಿತ್ತಾಳ ಬಿಂದಿಗೆ ಹೂವಿನ ಕರಡಿ ಹಿಡದ ಹೂವಿಗೆ ಹೊಂಟನ ಮಾಳಪ್ಪ ಜಡದ ಶಿವನಿಗೆ ಬಲಕ ಮಾಡಿ ಸೊಟ್ಟಿ ಮಾಡ್ಯಾನ ಎಡಕ ಹಿಡದಾನ ಗೀಜಗನ ಹಳ್ಳಿ ಸೆಡಕ.
ಹೌದು.
ಹೌದಾ?
ಏನ್ ಹೇಳ್ತಾವ ಹುಲಿ?
ಉಳ್ದಿದ್ದು ಮುಂದಿನ ಸಂಧಿಗೆ ಹೇಳೋಣ ಕೊಳಕ.
ಇದು ಅದಕ್ಕೆ ಹೇಳೇ ಬಿಡು ಮೊಳಕ.
ಇಂಥ ಒಂದ್ರೆ ಹೇಳ್ರಿ ಮಾಸ್ತರ.
ಇಲ್ಲ, ಹೇಳಂಗಿಲ್ಲ ಅವ್ರ ಹಂಗ.
ಆ ರೀ ಹೇಳೇ ಬಿಡಮ್ರೆ.